ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಈ ದಿನ ಒಂದು ಮೈಸೂರು ಟ್ರಿಪ್ಪು, ಅದು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಕ್ಕಂಥ ಒಂದು ವೇನಲ್ಲಿ ಈ ಒಂದು ಚಾಮುಂಡಿ ಬೆಟ್ಟ ಹೋಗ್ತಕ್ಕಂಥ ಮಧ್ಯದಲ್ಲೇ ನಮ್ಮ ಮೈಸೂರನ್ನು, ಮೈಸೂರು ನಗರದಿಂದಲೇ ಹೋಗಬೇಕು. ಮೈಸೂರು ನಗರದಿಂದ ಹೋಗ್ತಕ್ಕಂಥ ಸಮಯದಲ್ಲಿ ಈ ಒಂದು ಚಾಮುಂಡಿ ಬೆಟ್ಟಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಾಮುಂಡಿ ಬೆಟ್ಟಕ್ಕೆ ಅದು ಮೈಸೂರು ನಗರದಿಂದಲೇ ಹೋಗಬೇಕು. ಮುಖ್ಯವಾಗಿ ಇಲ್ಲಿ ಯಾವ ಯಾವ ಸರ್ಕಲ್ಗಳು ಬರ್ತವೆ ಅನ್ನೋದು ನಾನು ಹೇಳ್ತೇನೆ ನೋಡಿ. ಇದು ಬಂದು ಮುಖ್ಯವಾಗಿರ್ತಕ್ಕಂಥ ಸರ್ಕಲ್ಲು KR circle ಅಂತೇಳಿ ಕರೀತಾರೆ. ಇಲ್ಲಿ ಸ್ವಾಮಿ ವಿವೇಕಾನಂದ ಸ್ಟ್ಯಾಚು. ಅತಿ ಹೆಚ್ಚಾಗಿ ಮೈಸೂರಿನಲ್ಲಿ ಸ್ವಾಮಿ ವಿವೇಕಾನಂದನ ಮತ್ತು ರಾಮಕೃಷ್ಣ ಪರಮಹಂಸರ ಒಂದು ಮಿಷನ್ ಇಲ್ಲಿ ರಾಮಕೃಷ್ಣರ ಮತ್ತು ಸ್ವಾಮಿ ವಿವೇಕಾನಂದರ ಆರಾಧ್ಯ ದೈವ ಅಂತೇಳಿ ಅವ್ರನ್ನ ಪ್ರೀತಿಸ್ತಕ್ಕಂಥ ಸಾಕಷ್ಟು ಜನರು ಇದ್ದಾರೆ. ಈ ರಾಮಕೃಷ್ಣ ಮಿಷನ್ ಪರಮಹಂಸ ರಾಮಕೃಷ್ಣರ ಒಂದು ಆಶ್ರಮದಲ್ಲಿ ಬೆಳೆದಿರ್ತಕ್ಕಂಥ ವ್ಯಕ್ತಿಗಳು ಸಾಕಷ್ಟು ಜನರು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಸ್ಥಾನದಲ್ಲಿ ಇದ್ದಾರೆ. ಈ ಸರ್ಕಲ್ ಬಂದು ನಮಗೆ ಪ್ಯಾಲೇಸ್ ಸರ್ಕಲ್ ಅಂತಲೇ ಕರಿಬೋದು. ಯಾಕಂತೇಳಿದರೆ ಇದು ಮುಖ್ಯವಾಗಿರ್ತಕ್ಕಂಥ ಒಂದು ಸರ್ಕಲ್ಲೇ. ಯಾಕೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗೋ ಸಮಯದಲ್ಲಿ ನಾನೆಲ್ಲ ನಿಮಗೆ ಕರ್ಕೊಂಡು ಹೋಗಿ ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಬೇಕು ಮತ್ತು ಚಾಮುಂಡಿ ಬೆಟ್ಟಕ್ಕೆ ಹತ್ತುವ ರೀತಿ ನಾನು ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಒಂದು ಸರ್ಕಲ್ಲೇ. ನಮಗೆ ಸಾಕಷ್ಟು ಇಲ್ಲಿ ಸರ್ಕಲ್ಗಳು, ಗಿಡ ಗಂಟೆಗಳು ಬೆಳೆದಿರ್ತಕ್ಕಂಥ ಇದು ನೋಡಿದರೆ ಮೈಸೂರು ಅನ್ನೋದು ಒಂದು ಕೂಲ್ ಆಗಿರ್ತಕ್ಕಂಥ ಪ್ರದೇಶ. ಮತ್ತು ಅಷ್ಟೇ ವೆದರ್ ನೋಡಿದರೆ ಒಂದು ರೀತಿಯಲ್ಲಿ ತಂಪಾಗಿರುತ್ತೆ. ಎಲ್ಲಿ ನೋಡಿದರೂ ಗಿಡ, ಹಚ್ಚ ಹಸುರಿನ ಪರಿಸರ ಮತ್ತು ಅಷ್ಟೇ ಸ್ವಚ್ಛತೆ, ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಮೈಸೂರನ್ನು ಕ್ಲೀನ್ ಸಿಟಿ ಅಂತೇಳಿ ಕರೀತಾರೆ. ಕ್ಲೀನ್ ಸಿಟಿ ಅಷ್ಟು ಚೆನ್ನಾಗಿದೆ. ಹೇಳಬೇಕಪ್ಪ ಅಂತೇಳಿದರೆ ಇಲ್ಲಿ ಮೈಸೂರು ನಗರವನ್ನು ಪ್ರೀತಿ ಮಾಡದವರೇ ಇಲ್ಲ, ಎಲ್ಲರೂ ಇಷ್ಟಪಡ್ತಾರೆ ಮೈಸೂರು ನಗರನ. ಅಷ್ಟೇ ಸ್ವಚ್ಛವಾಗಿ ಸುಂದರವಾಗಿರ್ತಕ್ಕಂಥ ನಗರಗಳು. ಈ ನಗರನ ನೋಡೋದು ಅಷ್ಟೇ ಎಲ್ರಿಗೂ ಇಷ್ಟ ಆಗ್ತದೆ. ಇಲ್ಲಿ ನೋಡಿ, ಇದು ಸಾಕಷ್ಟು ಇಲ್ಲೇ ಝೂ ನಾವು ನೋಡ್ತೇವೆ. ಝೂ ಇದು ಝೂ ಗೋಡೆ ಇಲ್ಲಿ. ಮತ್ತು ಸಾಕಷ್ಟು ಪ್ಯಾಲೇಸ್ ಮುಂದೆ, ಈ ಪ್ಯಾಲೇಸ್ ಗ್ರೌಂಡ್ ಮುಂದೆನೇ ನಾವು ಇದನ್ನು ನೋಡ್ತೇವೆ. ಫ್ರೀ ವೆಡ್ಡಿಂಗ್ ಶೂಟ್ಗಳು ನಡಿತೇವೆ, ಧಾರಾವಾಹಿ ನಡಿತೇವೆ, ಫೋಟೋ ಶೂಟ್ ನಡಿತೇವೆ, ಲವರ್ಸ್ಗಳು ಇವೆಲ್ಲ ಎಂತೆಂಥ ಸರ್ಕಲ್ ಇವೆಲ್ಲ. ಈ ಸರ್ಕಲಲ್ಲಿ ನೋಡಿದರೆ ಆ ಥರ ತುಂಬ ಉತ್ತಮವಾಗಿರ್ತಕ್ಕಂಥ ಸರ್ಕಲ್ಗಳನ್ನು ನಾವು ನೋಡ್ಬೋದು ನೋಡಿ. ಇಲ್ಲಿ ಮಧ್ಯದಲ್ಲಿರ್ತಕ್ಕಂಥ ಸರ್ಕಲ್ ಒಂದು.
ಇದು ಬಂದು ಪ್ಯಾಲೇಸ್ ಸರ್ಕಲ್ ಅಂತಲೇ ಕರೀತಾರೆ. ಬೇರೆ ಬೇರೆ ನೋಡಿ ಎಷ್ಟು ಚೆನ್ನಾಗಿದೆ. ಈ ಮೈಸೂರು ಸಿಟಿಯನ್ನು ಎಷ್ಟು ನೋಡಿದರೂ ನೋಡಬೇಕಂತ ಅನಿಸುತ್ತೆ. ಒಂದೊಂದು ಕಡೆ ಹೋದರೆ ಒಂದೊಂದು ಸಿಟಿಗಳಿಗೆ ಸ್ಲಮ್ಗೆ ಬಂದುಬಿಟ್ಟಿದ್ವ್ಯಾ, ಎಲ್ಲೋ ಒಂದು ಬೇರೆ ಕಡೆ ಬಂದುಬಿಟ್ಟಿದ್ವ್ಯಾ, ಯಾಕನ್ನ ಬಂದ್ವಿ ಅಂತ ಅನಿಸುತ್ತೆ. ಅಷ್ಟು ಮಟ್ಟಕ್ಕಿಲ್ಲ. ಇದೆ ನೋಡಿ ಪ್ಯಾಲೇಸ್ ಸರ್ಕಲ್ಲು. ನೋಡಿ ಎಷ್ಟು ಜನರು ಇಲ್ಲಿ ಫ್ರೀ ವೆಡ್ಡಿಂಗ್ ಶೂಟ್ಗಳು, ಫೋಟೋ ಶೂಟ್ಗಳು, ಧಾರಾವಾಹಿಗಳು, ಎಷ್ಟು ಜನರು ಯಾವ್ಯಾವ ಥರ ಇಲ್ಲಿ ಕ್ಯಾಮರಾಗಳನ್ನು ಇಟ್ಕೊಂಡು ಎಲ್ಲರೂ ಬೆಳಗ್ಗೆ ಅಷ್ಟೊತ್ತಿಗೆ ಒಂದು 4, 4:30, 5 ಗಂಟೆಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟರ ಮಟ್ಟಿಗೆ ನೋಡಿ ಇಲ್ಲೆಲ್ಲ ಗಾಡಿ ಮೇಲೆ ಹೋಗ್ತಕ್ಕಂಥವ್ರು ಅವರೆಲ್ಲರೂ ಅದೇನೆ ಪ್ಯಾಲೇಸ್ ಸರ್ಕಲಲ್ಲಿ ಭಾಳ ದೊಡ್ಡವಾಗಿ ವಿಸ್ತೀರ್ಣದಲ್ಲಿ ಭಾಳ ದೊಡ್ಡ ದೊಡ್ಡ ಸರ್ಕಲ್ಗಳು. ಈ ಮೈಸೂರು ಅಂದರೆ ಮೊದಲೇ ಫ್ಯೂಚರ್ ಪ್ಲ್ಯಾನ್ ಇಟ್ಕೊಂಡು ಇಷ್ಟು ಸಿಟಿಯಲ್ಲಿ ಇಷ್ಟು ದೊಡ್ಡ ದೊಡ್ಡ ರಸ್ತೆಗಳನ್ನು ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಗಿಡಗಳು ಬೆಳೆದಿದ್ದಾವೆ, ಎಷ್ಟು ಗಿಡಗಳು ಯಾವ ಥರ ಬೆಳೆದು ನೋಡಿ. ಇದು ಒಂದು ಆರ್ ಗೇಟ್ ಅಂತ ಕರೀತಾರೆ. ಆರ್ ಗೇಟ್ ಅಂದರೆ 6 ಗೇಟುಗಳು, 6 ರೋಡುಗಳು ಬರ್ತವೆ ಇಲ್ಲಿ. 6 ಸರ್ಕಲ್, 6 ರಸ್ತೆಗಳು ಕನೆಕ್ಟ್ ಆಗ್ತವೆ ಈ ಸರ್ಕಲ್ಗೆ. 6 ರಸ್ತೆಗಳು ಕನೆಕ್ಟ್ ಆಗ್ತಕ್ಕಂಥ ಗೇಟ್ಗೆ 6 ಗೇಟ್ ಅಂತ ಕರೀತಾರೆ, ಇಲ್ಲ ಆರ್ಡಿಂಗ್ ಗೇಟ್ ಅಂತ ಕರೀತಾರೆ, ಆರ್ಡಿಂಗ್ ಸರ್ಕಲ್ ಅಂತಲೇ ಕರೀತಾರೆ. ನೋಡಿ ಏನು ಗಿಡ, ಹೇಗೆ ಪರಿಸರ, ತುಂಬ ನೈಸರ್ಗಿಕವಾಗಿ ಜನರು ಸಹಿತ ಇಲ್ಲಿ ಯಾವುದೇ ರೀತಿಯಲ್ಲಿ ಒಂದು ರೀತಿಯಲ್ಲಿ ಕ್ಲೀನಿಂಗ್ ಸಂಬಂಧಪಟ್ಟಂಗೆ ಬಹಳ ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ. ನೋಡಿ ಎಷ್ಟು ಬಿಲ್ಡಿಂಗ್ಗಳು, ಹಳೆಯ ಕಾಲದ ಬಿಲ್ಡಿಂಗ್ಗಳು, ರಾಜ ಮಹಾರಾಜರ ಕಾಲದಿಂದಲೂ ಸಹಿತ ನಡ್ಕೊಂಡು ಇಲ್ಲಿ ಬಂದು ಮೈಸೂರು ನಗರದಲ್ಲಿ ಎಲ್ಲ ಬಿಲ್ಡಿಂಗ್ಗಳು, ಗೌರ್ಮೆಂಟ್ ಬಿಲ್ಡಿಂಗ್ಗಳು ಏನಿದ್ದಾವೆ ಅವೆಲ್ಲ ರಾಜ ಮಹಾರಾಜರು ಕಟ್ಸಿರ್ತಕ್ಕಂಥ ಬಿಲ್ಡಿಂಗುಗಳೇ. ಆ ಒಂದು ಕಟ್ಟಡಗಳಲ್ಲೇ ಇವತ್ತಿನ ದಿನದಲ್ಲಿ ಗೌರ್ಮೆಂಟು ಸರ್ಕಾರಿ ಕಚೇರಿಗಳನ್ನು ನಡೆಸ್ತಾ ಇದ್ದಾರೆ. ಯಾರಿಗೂ ಹಳೆ ಹಳೆ ಬಿಲ್ಡಿಂಗ್ಗಳು ಸಿಗೋದು ಅಷ್ಟರ ಮಟ್ಟಿಗೆ ಇನ್ನೂ ಸಾಕಷ್ಟು ಇನ್ನೂ ಭಾಳ ಉಳ್ಕೊಂಡಿದ್ದಾವೆ. ಇಲ್ಲಿ ಕಟ್ಟಿಸ್ತಕ್ಕಂಥ ಜನರು ಸಹಿತ ಪ್ಯಾಲೇಸು ಟೈಪ್ನಲ್ಲೇ ಕಟ್ಟಿಸ್ತಾರೆ ಜನರು. ಇಲ್ಲೆಲ್ಲ ಪೊಲೀಸ್ ಇಲಾಖೆ ಕೊಟ್ಟಿರ್ತಕ್ಕಂಥವಾಗಲಿ ಬೇರೆ ಬೇರೆ ಇವೆಲ್ಲ ನೋಡಿದ್ರೆ ಎಷ್ಟು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಜಟ್ಕಾ ಬಂಡಿಗೆ ಫುಲ್ ಫೇಮಸ್ಸು. ಮೊದಲ ಕಾಲದಿಂದಲೂ ಸಹಿತ ಈ ಜಟ್ಕಾ ಬಂಡಿಯನ್ನು ಓಡಿಸ್ತಾ ಇದ್ದರು. ಈಗಿನ ಕಾಲದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅವರಿಗೆ. ಯಾಕಂತೇಳಿದರೆ ಆಟೋಗಳು, ಓಲಾ, ರ್ಯಾಪಿಡು ಅವೆಲ್ಲ ಬಂದಿದ್ದಾವೆ. ಮತ್ತು ಗಾಡಿಗಳು, ಆಟೋಗಳು, ಕಾರುಗಳು ಎಲ್ಲ ಬಂದಿರೋದ್ರಿಂದ ಸ್ವಲ್ಪ ನಮ್ಮ ಆಟೋ ಒಂದೇ ನಮ್ಮ ಇದ್ಯಾವುದು ಕುದುರೆ ಜಟ್ಕಾ ಬಂಡಿಗೆ ಸ್ವಲ್ಪ ಅದರಲ್ಲಿ ಹೋಗ್ತಕ್ಕಂಥವ್ರು ಕಡಿಮೆ ಆಗಿದೆ. ಮತ್ತು ಅದನ್ನೇ ನಂಬ್ಕೊಂಡಿರ್ತಕ್ಕಂಥ ಜನರು ಹಂಗೇ ಓಡಿಸ್ತಾ ಇದ್ದಾರೆ ಅಲ್ಪ ಸ್ವಲ್ಪ. ನೋಡಿ ಈ ಬಿಲ್ಡಿಂಗ್ ನೋಡಿ ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಸರ್ಕಲ್ಗಳು ಬೆಳಗ್ಗೆ ನೋಡಿದ್ರೆ ಕಸ ರಾತ್ರಿ ರಾತ್ರಿ ಬೇರೆ ಕಡೆ ನೋಡಿದ್ರೆ ರಾತ್ರಿ ರಾತ್ರಿ ಬಂದು ಹಾಕಿರ್ತಾರೆ.
ಇದು ಜೂ. ಈ ಜೂ ಬಂದು ಏನಿಲ್ಲ ಅಂತೇಳಿದ್ರೆ ಸಹಿತ ಒಳಗಡೆ ಜೂ ಒಳಗಡೆ 4 ಕಿಲೋಮೀಟ್ರ್ ಇದೆ. ಜೂ ಒಳಗಡೆನೆ 4 ಕಿಲೋಮೀಟ್ರ್. ನೀವು ಯಾರಾದರೂ ಜೂಗೆ ಹೋಗ್ಬೇಕಪ್ಪ ಅಂತೇಳಿದ್ರೆ ಮೈಸೂರು ಜೂಗೆ 4 ಕಿಲೋಮೀಟ್ರ್ ಅಡ್ಡಾಡಂಗಿದ್ರೆ ಮಾತ್ರ ಹೋಗಬೇಕು. ಆ 4 ಕಿಲೋಮೀಟ್ರು ನೀವು ಉದ್ದ ಒಂದೇ 4 ಕಿಲೋಮೀಟ್ರು, ಅದ್ರ ಒಳಗಡೆ ಮತ್ತೆ ನೀವು ಅಡ್ಡಾಡಿ ನೀವು ಕೈ ಕಾಲು ಸುಸ್ತಾಗುತ್ತೆ. ಅಷ್ಟು ಗಟ್ಟಿರೋರು ಮಾತ್ರ ಹೋಗಬೇಕು. ಅದರಲ್ಲಿ ಎಲ್ಲ ಕಾಣಿಸಲ್ಲ ನಮಗೇನು. ಪ್ರಾಣಿಗಳನ್ನು ಪಕ್ಷಿಗಳನ್ನು ನೋಡ್ಕೊತ ಹೋದಂಗೆಲ್ಲ ಏನು ಅನ್ಸೋದಿಲ್ಲ ಅಷ್ಟು. ಓಕೆ, ಯಾವ ಥರ ನೋಡಿ, ಇದು ಕಾರಂಜಿ ಸರ್ಕಲ್ ಅಂತ ಕರೀತಾರೆ. ಎಷ್ಟು ಚೆನ್ನಾಗಿದೆ ನಮ್ಮ ಮೈಸೂರು. ನಮ್ಮ ಮಹಾರಾಜರು ಕೊಟ್ಟಿರ್ತಕ್ಕಂಥ ಇದು ಕೊಡುಗೆ ಅಂತಲೇ ಹೇಳ್ಬೋದು. ಯಾಕಂತೇಳಿದರೆ ಅವರ ಒಂದು ಫ್ಯೂಚರ್ ಪ್ಲಾನ್ ಇಟ್ಕೊಂಡು ಈ ಮೈಸೂರು ನಗರವನ್ನು ನಿರ್ಮಾಣ ಮಾಡಿರೋದು ನೋಡಿದರೆ ಎಂಥ ಅದ್ಭುತವಾಗಿ ಈ ಒಂದು ನಗರವನ್ನು ಕಟ್ಟಿ. ಇದು ಬಂದು SIRD ಅಂತ ಕರೀತಾರೆ. SIRD ಬಂದು ಇದು ಸರ್ಕಾರಿ ಮತ್ತು NGO ಜನರನ್ನ ಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ತರಬೇತಿಯನ್ನು ಕೊಟ್ಟು ಒಂದು ಸಶಕ್ತೀಕರಣಗೊಳಿಸ್ತಕ್ಕಂಥ ಒಂದು ಇಲಾಖೆ SIRD. ಈ ಒಂದು ಮೈಸೂರಿನಲ್ಲಿ SIRD ಇಲಾಖೆ ಅಂದರೆ ಗಿಡ ಗಂಟೆಯಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲರೂ SI government officers, ಬೇರೆ ಬೇರೆಯವರು, ಇಲಾಖೆಯವರು SRD training ಹೋಗಿದ್ದೀವಿ ಅಂತ ಹೇಳ್ತಾರಲ್ವ, ಇದೆ ಇಲ್ಲಿಗೆ ಟ್ರೈನಿಂಗ್ಗೆ ಬಂದಿರ್ತಾರೆ ಯಾರೇ ಆಗಲಿ. SIRD ಅಂದರೆ ಎಷ್ಟು ಚೆನ್ನಾಗಿದೆ ನೋಡಿ. ಕ್ಲೀನ್ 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 ಕ್ಲೀನ್, ಅದು ಗ್ರೀನರಿ ಮತ್ತು ಗ್ರೀನರಿನೇ ಹಚ್ಚ ಹಸಿರು ನೋಡಿ. ಈ ಸರ್ಕಲ್ ಬಂದು ಇದು ಚಾಮುಂಡಿ ಬೆಟ್ಟ ಸರ್ಕಲ್ ಅಂತ ಕರಿತೇವೆ. ನಮ್ಮ ಪುನೀತ್ ಅಣ್ಣ ಸ್ಟ್ಯಾಚು ಇದೆ, ಚಾಮುಂಡಿ ಬೆಟ್ಟ ಸರ್ಕಲ್ಲು. ನೋಡಿ, ಈ ಚಾಮುಂಡಿ ಬೆಟ್ಟ ಸರ್ಕಲ್. ಈಗ ಚಾಮುಂಡಿ ಬೆಟ್ಟಕ್ಕೆ ನಾವು ಹೋಗ್ತಾ ಇರೋದು. ಮೈಸೂರಿನ ಚಾಮುಂಡೇಶ್ವರಿ ದರ್ಶನ ಮಾಡಲಿಕ್ಕೆ ಮತ್ತು ನಾಡ ದೇವತೆ ಆಗಿರ್ತಕ್ಕಂಥ ಶ್ರೀ ಚಾಮುಂಡೇಶ್ವರಿ ದೇವಿಯ ದರ್ಶನ ಮಾಡಲಿಕ್ಕೆ ನಾವು ಹೋಗ್ತಾ ಇರೋದು. ನೋಡಿ, ಈ ರಸ್ತೆ ಅಗಲೀಕರಣ ಮಾಡಿದರೂ ಸಹಿತ ಗಿಡಗಳನ್ನು ಕಡಿದಿಲ್ಲ. ಯಾರೂ ಗಿಡಗಳನ್ನು ಕಡಿಲಾರ್ದೇ ರಸ್ತೆಗಳನ್ನು ಆ ಗಿಡದ ಹತ್ತತ್ರವರೆಗೂ ರಸ್ತೆಗಳನ್ನು ಹಾಕಿದ್ದಾರೆ. ಬೇರೆಯವರು ಡೆವಲಪ್ಮೆಂಟ್ ವಿಚಾರದಲ್ಲಿ ಈ ಗಿಡಗಳನ್ನು ಕಡಿದು ರಸ್ತೆಗಳನ್ನು ಅಗಲ ಮಾಡ್ತಾರೆ, ಚರಂಡಿಗಳನ್ನು ಮಾಡ್ತಾರೆ, ವಿದ್ಯುತ್ ಕಂಬಗಳನ್ನು ಹಾಕಲಿಕ್ಕೆ ಗಿಡಗಳನ್ನು ಕಡಿತಾರೆ. ಈ ಥರ ಮಾಡ್ತಕ್ಕ ನೋಡಿ, ಇರ್ತಕ್ಕಂಥದ್ದನ್ನು ನಾವು ಬಳಸ್ಕೊಂಡು ಕಂಬಗಳನ್ನು ಹಾಕಿದ್ದಾರೆ, ರಸ್ತೆಗಳನ್ನು ಮಾಡಿದ್ದಾರೆ, ಅಷ್ಟೇ ಚರಂಡಿಗಳನ್ನು, ಒಳಚರಂಡಿ ಇದೆಲ್ಲ. ಏನು ಪ್ರಾಬ್ಲಮ್ ಆಗಿದೆ? ಗಿಡಗಳನ್ನು ಕಡಿಬಾರ್ದು. ಎಷ್ಟೋ ಶತಮಾನಗಳಿಂದ ಬೆಳೆದಿರ್ತಕ್ಕಂಥ ಗಿಡಗಳು ಇರ್ತವೆ, ರಾಜ ಮಹಾರಾಜರು ನೆಟ್ಟಿರ್ತಕ್ಕಂಥ ಅವ್ರ ಕಾಲದಿಂದಲೂ ಬೆಳೆದಿರ್ತಕ್ಕಂಥ ಗಿಡಗಳು. ಔಟ್ರನ್ನ ಕಡಿದು ಯಾವುದೇ ಒಂದು ಡೆವಲಪ್ಮೆಂಟ್ ವಿಚಾರಕ್ಕೆ ನಾವು ಕಡಿದ್ರೆ ಅದು ಸರಿನಾ ಹೇಳಿ? ನಾವಿದು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಈಗ ಹತ್ತಾ ಇದ್ವಿ.
ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ನೋಡಿ ಎಷ್ಟು ಮಂಜು ಮಂಜು ಕಾಣಿಸ್ತಾ ಇದೆ. ಅದು ಬೆಳಗಿನ ಜಾವ ನಾವು ಹೋಗ್ತಾ ಇರೋದು. ಇನ್ನು ಸೂರ್ಯ ಈಗ ಉದಯಿಸ್ತಕ್ಕಂಥ ಸಮಯದಲ್ಲಿ ನಾವು ಚಾಮುಂಡಿ ದೇವಿಯ ದರ್ಶನ ಮಾಡ್ಕೊಂಬರ್ಬೇಕಂತೇಳಿ ಸ್ವಲ್ಪ ಬೇಗನೆ ಹೋಗ್ತಾ ಇದ್ವಿ. ನೋಡಿ, ಈ ಬೆಟ್ಟ ಪ್ರಾರಂಭ ಆಯಿತು, ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟ ಬರೇ ಕಾರು, ಗಾಡಿ, ಆಟೋ ಅದರಲ್ಲಿ ಮಾತ್ರ ಹೋಗ್ಬೇಕನ್ನೋದು ಏನಿಲ್ಲ. ನೀವು ಮೆಟ್ಲು ಮೂಲಕನೂ ಹೋಗ್ಬೋದು. 1100 ಮೆಟ್ಲೇನಿದ್ದಾವೆ ಅಂತೆ, 1100 ಮೆಟ್ಲಿದ್ದಾವೆ. ಕೆಲವೊಬ್ಬರು ಮೈಸೂರಿನ ಜನರು ಒಂದು ಅರ್ಧವರೆಗೂ ವಾಕಿಂಗ್ ಮಾಡೋರು ಹೋಗಿ ಬರ್ತಿರ್ತಾರಂತೆ. ಕೆಲವೊಬ್ಬರು ಇರ್ತಾರೆ ಆ್ಯಕ್ಟಿವ್ ಆಗಿರ್ತಕ್ಕಂಥ ಜನರು, ವಾಕಿಂಗ್ ಮಾಡೋರು ಸತ ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ಮತ್ತೆ ಇಳಿದು ಬರೋರು ಇರ್ತಾರೆ ಬೆಳಗ್ಗೆನೆ. ಅಷ್ಟು ನೋಡಿ ಮೈಸೂರು ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಕ್ಕಂಥ ದಾರಿ ಏನು ಅದ್ಭುತವಾಗಿರ್ತಕ್ಕಂಥ ಪರಿಸರ. ಈ ನೇಚರ್ನ ನೋಡಿ ಆನಂದ ಪಡಿತಕ್ಕಂಥದ್ದೇ ನಮಗೆ ಒಂದು ಅನುಭವ, ಒಂದು ಹೊಸ. ನಮ್ಮ ಉತ್ತರ ಕರ್ನಾಟಕ ಭಾಗದ ಕಡೆ ಹೋದರೆ ಯಾವ ಫಾರೆಸ್ಟ್, ಯಾವ ಗಿಡ ಗಂಟೆ ಏನು ಕಾಡುನೇ ಇಲ್ಲ. ಇರ್ತಕ್ಕಂಥ ಕಾಡುನೇ ಹಾಳಾಗಿ ಹೋಗಿದೆ. ಎಲ್ಲ ಈ ಕಾಡು ಹೋಗಿ ರಣ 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 ಬಿಸಿಲು. ಇಲ್ಲೇ ಕಡೆ ನಾವು ಹಸಿರು, ಇಲ್ಲೇ ಕಡೆ ತಂಪು, ಇಲ್ಲೇ ಕಡೆ ಒಂದು ವಾತಾವರಣವನ್ನು ನೋಡಿದರೆ ನಮಗೆ ಒಂಥರ ವಂಡರ್ ಅನ್ನಿಸುತ್ತೆ, ಒಂಥರ ಒಂದು ಖುಷಿ ಕೊಡ್ತದೆ. ನಮ್ಮ ಬಿಸಿಲು ಆ ಒಂದು ಹೀಟು ಸೆಕೆಗೆ ನಾವು ತಡ್ಕೊಂಡು ತಡ್ಕೊಂಡು ನಾವು ಅದಕ್ಕೆ ಅಡ್ಜಸ್ಟ್ ಆಗಿದ್ವಿ. ಇಲ್ಲಿ ವಾತಾವರಣಕ್ಕೆ ನಾವು ಇಲ್ಲಿ ಒಂದು ವಾರ 10 ದಿನ ಇತ್ತಂದ್ರೆ ನಮಗೆ ಕೋಲ್ಡ್ ಆಗಿ ಜ್ವರ, ತಲೆನೋವು ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನಮ್ಮದೊಂದು ವಾತಾವರಣ ಬೇರೆ, ಬಟ್ ಇಲ್ಲಿ ಒಂದು ವಾತಾವರಣ ಚೆನ್ನಾಗಿದೆ. ಇದು ಅಂತೂ ಎಲ್ರಿಗೂ ಅಡ್ಜಸ್ಟ್ಮೆಂಟಿಗೆ ಆಗ್ತಕ್ಕಂಥ ಒಂದು ವಾತಾವರಣ ಮೈಸೂರು. ಅಷ್ಟು ಕೋಲ್ಡ್ ಅಲ್ಲ, ಅಷ್ಟು ಹೀಟೂ ಅಲ್ಲ, ಅಷ್ಟು ವೆದರ್ ಆ ಥರ ಬ್ಯಾಲೆನ್ಸ್ ಆಗಿ ಇರ್ತಕ್ಕಂಥ ವೆದರ್ ಇಲ್ಲಿ. ಇದು ಒಂದು ಒನ್ ವೇ, ಇದು ಹೋಗ್ತಕ್ಕಂಥ ವೇ. ಆ ಕಡೆ ಬಲಗಡೆ ಬಂದು ಅದು ಬರ್ತಕ್ಕಂಥವ್ರಿಗೆ, ಗಾಡಿಗಳಿಗೆ ಬರ್ತಕ್ಕಂಥವ್ರಿಗೆ ಚಾಮುಂಡಿ ಬೆಟ್ಟ ನಾವು ಹತ್ತಾ ಇರೋದು. ಚಾಮುಂಡಿ ನಾವು ದಸರಾ ಟೈಮ್ನಲ್ಲಿ ಮಾತ್ರ ನೆನೆಸ್ಕೊಳ್ತೇವೆ. ಚಾಮುಂಡಿ ಮೈಸೂರಿಗೆ ಬಂದ ಮೇಲೆ ನಾವು ಮೈಸೂರಿನಲ್ಲಿ ಚಾಮುಂಡೇಶ್ವರಿ ದರ್ಶನ ಆಗಿಲ್ಲ ಅಂದರೆ ಹೇಗೆ ಅನ್ನೋದು ಉದ್ದೇಶಕ್ಕಾಗಿಯೇ ಚಾಮುಂಡಿ ದರ್ಶನ ಮೊದಲನೇ ಉದ್ದೇಶನೇ ಚಾಮುಂಡಿ ದರ್ಶನ ಆಗಬೇಕನ್ನೋದು. ಮೈಸೂರು ಚಾಮುಂಡೇಶ್ವರಿ ಮೈಸೂರು ದಸರಾ ಸಮಯದಲ್ಲಿ ತುಂಬ ಅತಿ ವಿಜೃಂಭಣೆಯಿಂದ ಆ ದೇವಿಯ ಒಂದು ಪೂಜೆಗಳು ಎಲ್ಲ ನಡೀತವೆ. ದಸರಾ ಸಮಯದಲ್ಲಿ ಅಂಬಾರಿಯ ಮೇಲೆ ನಮ್ಮ ಚಾಮುಂಡಿ ದೇವಿಯನ್ನು ಕರ್ಕೊಂಡೋಗಿ ಬನ್ನಿಯ ಮುಡಿಯುವವರೆಗೂ, ಬನ್ನಿ ಮುಡಿಸುವವರೆಗೂ ಕರ್ಕೊಂಡು ಹೋಗ್ತಾರೆ ಒಂದು ಅಂಬಾರಿಯ ಮೇಲೆ.
ಈ ಮೈಸೂರಿನ ಬಗ್ಗೆ ಅದ್ಭುತಗಳ ಬಗ್ಗೆ ಹೇಳೋದಾದರೆ, ಮೈಸೂರು ಯಾಕೆ ಫೇಮಸ್ ಅನ್ನೋದಾದರೆ, ಮೈಸೂರು ನಿಮ್ಗೆಲ್ರಿಗೂ ಗೊತ್ತಿದ್ದಂತೆ ಮೈಸೂರು ರೇಷ್ಮೆ ಸೀರೆ ಎಷ್ಟು ಫೇಮಸ್. ಮೈಸೂರು ರೇಷ್ಮೆ, ಮೈಸೂರು ಪಾಕು. ಮೈಸೂರು ಪಾಕ್ ಅಂದರೆ ಎಷ್ಟು ಮೈಸೂರು ಮಹಾರಾಜರ ಕಾಲದಿಂದಲೂ ಬಂದಿರತಕ್ಕಂಥ ಮೈಸೂರು ಪಾಕು. KRS dam, KRS Krishnaraja Sagara dam ಅಂತೇಳಿ ಅವರೇ ಕಟ್ಟಿರೋದು. ಮೈಸೂರು ಬ್ಯಾಂಕು, ಮೈಸೂರು ಬ್ಯಾಂಕ್ ಅವ್ರ ಕಾಲದಲ್ಲೇ ಬಂದಿರತಕ್ಕಂಥ bank Mysuru bank, Mysuru palace, Mysuru sandal soap. ಎಷ್ಟು ನೋಡೋದು ಇನ್ನೂ ಎಷ್ಟಿದೆ ನೋಡಿ. KRS dam ಆಗಲಿ, ಮೈಸೂರು ಸಿಟಿ ಆಗಲಿ, ಮೈಸೂರು ಬ್ಯಾಂಕ್ ಆಗಲಿ, ಮೈಸೂರು ರೇಷ್ಮೆ ಸೀರೆ ಆಗಲಿ, ಮೈಸೂರು ಪಾಕ್ ಆಗಲಿ, ನೋಡಿ ಎಷ್ಟು ಗ್ರೀನರಿ ಯಾವ ಥರ ಇದೆ. ಅಬ್ಬಾ, ಅದ್ಭುತ ಅದ್ಭುತ. ನೋಡಬೇಕು ನೀವು ಸತ್ಯ ಮೈಸೂರಿಗೆ ಬಂದರೆ ಈ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ಬನ್ನಿ. ಎಲ್ಲರೂ ಚಾಮುಂಡೇಶ್ವರಿ ದರ್ಶನ ನೀವು ಪಡೆದ್ರೆ ನೀವು ಧನ್ಯರಾಗ್ತೀರಂತಲೇ ಹೇಳ್ತೇನೆ. ಚಾಮುಂಡಿ ದರ್ಶನ ಸಿಗೋದು ಅಷ್ಟು ಅಪರೂಪ ಅಲ್ಲ, ಎಲ್ರಿಗೂ ಸಿಗಲ್ಲ. ನೀವು ಬಂದು ಕಷ್ಟಪಟ್ಟು ದೇವಿಯ ದರ್ಶನ ಮಾಡ್ಕೊಂಡು ಬನ್ನಿ, ನಿಮಗೂ ಒಳ್ಳೆಯದಾಗಲಿ. ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಎಲ್ರಿಗೂ. ನೋಡಿ, ನಾವು ಬೆಟ್ಟಕ್ಕೆ ಹತ್ತಿರ ಬಂದಿದ್ವಿ ಈಗಾಗಲೇ. ಇಷ್ಟು ಫೇಮಸ್ ಇದ್ದಾವೆ ಆಗಿನ ಕಾಲದಲ್ಲಿ ಮೈಸೂರು ಝೂ, ಮೈಸೂರು ಮಹಾರಾಜರು ಕಾಲದಲ್ಲಿ ಈ KRS ಡ್ಯಾಮನ್ನು ಕಟ್ಟಬೇಕಾದ್ರೆ ನಮ್ಮ ಮಹಾರಾಣಿ ಕೊರಳಲ್ಲಿರ್ತಕ್ಕಂಥ ಬಂಗಾರದ ಒಡವೆಗಳನ್ನು, ಬಂಗಾರದ ವಸ್ತುಗಳನ್ನು ಅಡ ಇಟ್ಟು ಮಹಾರಾಷ್ಟ್ರದಲ್ಲಿ ಯಾರೋ ಒಬ್ಬರಿಗೆ ಆ ಅಡ ಇಟ್ಟು ಆಗಿನ ಕಾಲದಲ್ಲಿ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿಯೇ KRS ಡ್ಯಾಮನ್ನು ಕಟ್ತಾರೆ. ನೋಡಿ, ಅವ್ರದ್ದು ಎಷ್ಟು ಅದ್ಭುತ ಇದೆ ಅಲ್ವಾ. ಪ್ರಜಾಪ್ರಭುತ್ವದ ಕಾನ್ಸೆಪ್ಟನ್ನು ಬಂದಿರೋದೇ ಮೈಸೂರು ರಾಜ್ಯದಿಂದ. ಅದು ಮೈಸೂರು ರಾಜ್ಯ ಅನ್ನೋದು ಮೊದಲು ಪ್ರಾರಂಭದಲ್ಲಿ ಮೈಸೂರು ರಾಜ್ಯ ಅಂತೇಳಿ ಕರಿತಾ ಇದ್ರು, ಕರ್ನಾಟಕ ರಾಜ್ಯ ಅಂತ ಇರಲಿಲ್ಲ. ಪ್ರಜಾಪ್ರಭುತ್ವ ಅನ್ನೋ ಕಾನ್ಸೆಪ್ಟೇ ಬಂದಿದ್ದು ಇಡೀ ಇಂಡಿಯಾದಲ್ಲಿ ಮೈಸೂರು, ಅದು ಮೈಸೂರು ರಾಜ್ಯದಿಂದಲೇ. ಮೊದಲು ಮೈಸೂರು ರಾಜ್ಯರನ್ನೇ ಪ್ರಾರಂಭ ಮಾಡ್ತಾರೆ. ನೋಡಿ, ಪ್ರಜಾಪ್ರಭುತ್ವ ಅನ್ನೋದು ಪ್ರಜೆಗಳಿಂದಲೇ ಆಗಬೇಕು, ಪ್ರತಿಯೊಂದು ಪ್ರಜೆಗಳಿಂದಲೇ ಆಯ್ಕೆ ಆಗಬೇಕು ಅನ್ನೋ ಒಂದು ಉದ್ದೇಶ. ಆಗಿನ ಕಾಲದಲ್ಲಿ ಪ್ರಜೆಗಳಿಗೆ ಒಂದು ಅಧಿಕಾರ ಕೊಟ್ಟಿದ್ದರು. ಸರ್ ಎಂ ವಿಶ್ವೇಶ್ವರಯ್ಯ, ದಿವಾನ್ ಪೂರ್ಣಯ್ಯ ಇಂಥವರು ಈ ಒಂದು ಮೈಸೂರು ರಾಜ್ಯವನ್ನು, ಕರ್ನಾಟಕವನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ಹೆಮ್ಮೆ ಇದೆ. ನಮ್ಮ ವಿಶ್ವೇಶ್ವರಯ್ಯರವರಿಗಂತೂ, ಸರ್ ಎಂ ವಿಶ್ವೇಶ್ವರಯ್ಯರವರು ಎಂತೆಂಥ ಡ್ಯಾಮ್ಗಳನ್ನು ಕಟ್ಟಿದ್ದಾರೆ, ಎಂತೆಂಥ ಅದ್ಭುತವಾಗಿ ಇವತ್ತಿಗೂ ಆ ಡ್ಯಾಮ್ಗಳು ಎಲ್ಲೂ ಏನು ಒಂದು ಕಲ್ಲು ಈ ಥರ ಅಲ್ಲಾಡ್ಲಾರ್ದಂಗೆ ಕಟ್ಟಿದ್ದಾರೆ. ಎಷ್ಟೋ ವರ್ಷಗಳಾಗಿದ್ದಾವೆ ವಿಶ್ವೇಶ್ವರಯ್ಯನವರು ಕಟ್ಟಿರೋ. ನಮ್ಮ ವಿಶ್ವೇಶ್ವರಯ್ಯರವರು ಇಡೀ ಕರ್ನಾಟಕ ಭಾರತದಲ್ಲಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಸಹಿತ ಅವರ ಕೆಲಸವನ್ನು ಪಡೆದಿದ್ದಾರೆ, ಅವರ ಅನುಭವವನ್ನು ಪಡ್ಕೊಂಡಿದ್ದಾರೆ. ಅವರ ಒಂದು ಅವರ ಶಕ್ತಿಯನ್ನು ನೋಡಿಕೊಂಡು ಬೇರೆ ಬೇರೆ ಅಮೇರಿಕಾದಲ್ಲಿ ಸಹಿತ ಅವರ ಕಡೆಯಿಂದ ಒಂದು ಡ್ಯಾಮನ್ನು ಕಟ್ಟಿಸ್ಕೊಂಡಿದ್ದಾರೆ. ಬೇರೆ ಬೇರೆ ಸಾಕಷ್ಟು ದೇಶಗಳಲ್ಲಿ ಅವರ ಶ್ರಮ ಇದೆ. ಅವರ ಹೆಸರು ಹೇಳ್ಕೊಂಡೇ ನಾವು ಊಟ ಮಾಡಬೇಕು. ಯಾಕಂತೇಳಿದ್ರೆ ಅಷ್ಟು ಒಳ್ಳೆಯ ಮೇಧಾವಿ, ಮಹಾ ಮೇಧಾವಿ, ಒಳ್ಳೆ ಬುದ್ಧಿವಂತರು ನಮ್ಮ ಇಂಜಿನಿಯರ್ಗಳಲ್ಲಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯರವರು. ನೋಡಿ, ನಾವು ಬಂದಿದ್ವಿ, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ವಿ. ಚಾಮುಂಡೇಶ್ವರಿ ಬೆಟ್ಟದ ಮೇಲೆ ನಮ್ಮ ದೇವಸ್ಥಾನ ಹೇಗೆ ಕಾಣಿಸ್ತು ಅನ್ನೋದು ನಾನು ಜಸ್ಟ್ ವ್ಯೂ ಮಾತಾಡ್ತಾ ತೋರಿಸಿದ್ದೀನಿ. ಆಗಲೇ ನಿಯರೆಸ್ಟ್ ಭಾಳ ನೋಡಬೇಕಾಗಿರ್ತಕ್ಕಂಥ ಪ್ರದೇಶ ನೀವು ಮೈಸೂರು ಚಾಮುಂಡೇಶ್ವರಿ ಬೆಟ್ಟನೂ ಅದ್ಭುತವಾಗಿರ್ತಕ್ಕಂಥದ್ದು. ಅಲ್ಲಿ ಚಾಮುಂಡೇಶ್ವರಿ ದರ್ಶನ ಪಡ್ಕೊಳ್ಳಿ. ನಾನು ಅದನ್ನು ವೀಡಿಯೋ ಮಾಡಿ ಹಾಕ್ತೇನೆ ನೋಡಿ. ಚಾಮುಂಡೇಶ್ವರಿ ಹತ್ತತ್ರ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹತ್ತಿರದವರೆಗೂ ನಾನು ವೀಡಿಯೋ ಮಾಡಿ ತೋರಿಸ್ತೇನೆ. ಚಾಮುಂಡೇಶ್ವರಿ ದರ್ಶನವೂ ನಿಮಗೆ ನಾನು ಮಾಡಿಸ್ತೇನೆ. ಯಾಕಂದ್ರೆ ಭಾಳ ಹತ್ರ ನಾನು ವೀಡಿಯೋ ಮಾಡಲೇಬೇಕನ್ನೋದು ಇವತ್ತು ಹಠ ಇಟ್ಕೊಂಡಿದ್ದೀನಿ. ಒಂದು ಛಲ ಬಂದಿದೆ. ನಮ್ಮ ದೇವಿಯ ದರ್ಶನ ಎಲ್ಲರಿಗೂ ಸಿಗ್ತಕ್ಕಂಥದ್ದಲ್ಲ, ನಮ್ಮ ಅಟ್ಲೀಸ್ಟ್ ನಮ್ಮ ವೀಡಿಯೋದಲ್ಲಾದರೂ ಸಿಗಲಿ ಅನ್ನೋ ಒಂದು ಉದ್ದೇಶ. ಓಕೆ ಫ್ರೆಂಡ್ಸ್, ನೋಡಿ ಇಷ್ಟೊತ್ತು ಈ ವಿಡಿಯೋ ನೋಡಿ ಯಾರು ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗೆ ಶೇರ್ ಮಾಡಿ, ಈ ವಿಡಿಯೋಗಳನ್ನು ಶೇರ್ ಮಾಡಿ. ನೋಡಿ ಬಸ್ಸು ಕಾರು ಎಷ್ಟು ಸ್ಪೀಡಾಗಿ ಹೋಗ್ತಿದ್ದಾವೆ, ನಾವು ಅಷ್ಟೇ ಅದರ ಹಿಂದ್ಗಡೆ ಫಾಲೋಅಪ್ ಮಾಡ್ಕೊತ ಹೋಗ್ತಾ ಇದ್ವಿ. ಬಂದಿದ್ವಿ ಬೆಟ್ಟಕ್ಕೆ, ಈಗಾಗಲೇ ನಿಯರೆಸ್ಟ್ ಇದ್ದೀವಿ. ಎಲ್ಲರೂ ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ BELLARY YUVAKA. ಧನ್ಯವಾದಗಳೊಂದಿಗೆ. Thank you.